ಇಲ್ಲಿಯ ಲೋಕಸಭಾ ಸದಸ್ಯರು ಚುನಾವಣೆ ಗೆದ್ದು ಹೋದ ಮೇಲೆ ಮೊನ್ನೆ 17ನೇ ತಾರೀಕು ಸೆಪ್ಟೆಂಬರ್ ಮಾತ್ರ ಕಂಡಿದ್ದಾರೆ ಮುಖ್ಯಮಂತ್ರಿಗಳ ಪಕ್ಕ. ಮೂಗಿಗೆ ತುಪ್ಪ ಸವರುವಂತಹ ಕೆಲಸ ಇವತ್ತು ಇಲ್ಲಿಯ ಲೋಕಸಭಾ ಸದಸ್ಯ ರಾಧಾಕೃಷ್ಣ ಅವರು ಮಾಡ್ತಾ ಇದ್ದಾರೆ. 1 ಎಕರೆಗೆ 50,000ದಂತೆ ಗರಿಷ್ಠ 5 ಎಕರೆಗೆ 2,50,000 ರೂಪಾಯಿ ಪರಿಹಾರ ಕೊಡಲೇಬೇಕು. ಮೂರ್ಖ ರಾಜಕಾರಣಿಗಳನ್ನ ನಾವು ಪದೇ ಪದೇ ವಿಧಾನಸಭೆಗೆ, ಲೋಕಸಭೆಗೆ ಕಳಿಸುವುದರಿಂದ ನಮ್ಮ ಕಷ್ಟಕ್ಕೆ ಇವತ್ತು ಯಾರೂ ಕೂಡ ಮುಂದೆ ಬರ್ತಾ ಇಲ್ಲ. ನಾವು ಗ್ಯಾರಂಟಿ ಯೋಜನೆ ಕೊಟ್ಟಿದ್ದೀವಿ, ಬಸ್ ಫ್ರೀ ಮಾಡಿದೀವಿ, ಕರೆಂಟ್ ಫ್ರೀ ಮಾಡಿದೀವಿ, ಗೃಹಲಕ್ಷ್ಮಿ ಕೊಟ್ಟಿದ್ದೀವಿ. ಇವ್ಯಾವನ್ನಪ್ಪ ಹೇಳೋದಂಗಿಲ್ಲ ನಮ್ಗೆ. ಹಾಳಾಯ್ತು. ಇನ್ನುಳಿದಂತಹ ಅರ್ಧ ಭಾಗ ಈ ಸೆಪ್ಟೆಂಬರ್ ಮಳೆಗೆ ಆಹುತಿಯಾಗ್ಬಿಟ್ಟಿದೆ. ಆಗಸ್ಟ್ನಲ್ಲಿಯೇ ಒಂದು ದೊಡ್ಡ ಹೋರಾಟವನ್ನ ರಸ್ತೆ ತಡೆ ಮಾಡುವುದರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನಾವು ಕೊಟ್ಟಿದ್ವಿ ಕೆಲ್ಲೂರು ಹೈವೇ ಮೇಲೆ. ಅದಾದ ಮೇಲೆ ಮುಖ್ಯಮಂತ್ರಿಗಳು ಮತ್ತು ಕಲಬುರಗಿಯ ಉಸ್ತುವಾರಿ ಸಚಿವರು, ಈ ಕ್ಷೇತ್ರದ ಶಾಸಕ ಅಜಯ್ ಸಿಂಗ್ ಮೂರು ಜನ ಸೇರ್ಕೊಂಡು ಕಳೆದ ಸೆಪ್ಟೆಂಬರ್ 17ನೇ ತಾರೀಕು ಕಾಟಾಚಾರಕ್ಕೆ ಬೆಳೆ ಹಾನಿ ಆದಂತಹ ಪ್ರದೇಶಗಳಿಗೆ ವಿಸಿಟ್ ಕೊಟ್ಟರು. ಉಸ್ತುವಾರಿ ಮಂತ್ರಿಗಳು ಹೇಳಿದ್ರು, ಇನ್ನು ಒಂದು ವಾರದಲ್ಲಿ ನಾವು ಪರಿಹಾರವನ್ನ ಘೋಷಣೆ ಮಾಡ್ತೇವೆ, ಹಾಗೆ ಇನ್ಸೂರೆನ್ಸ್ ಅನ್ನ ಕೂಡ ಬಿಡುಗಡೆ ಮಾಡ್ತೇವೆ ಅಂತ ವಾಗ್ದಾನ ಮಾಡಿದ್ರು. ಇನ್ಸೂರೆನ್ಸ್ ಮೊನ್ನೆಯ ದಿನ ಬಿಡುಗಡೆ ಆಗಿದೆ, ಅದು ಅರ್ಧಂಬರ್ಧ. ಮತ್ತೆ ಬೆಳೆ ಪರಿಹಾರ ಅಂತೂ ಮರೀಚಿಕೆ. ಅಪಾರ ಪ್ರಮಾಣದಲ್ಲಿ ಸುಮಾರು 6 ಲಕ್ಷ ಹೆಕ್ಟೇರ್ ಜಮೀನಿನಲ್ಲಿ ನಮ್ಮ ಜಿಲ್ಲೆಯ ಸಂಬಂಧಪಟ್ಟಂತಹ ವ್ಯಾಪ್ತಿಯಲ್ಲಿ ಬೆಳೆ ಹಾನಿಯಾಗಿದೆ. ತೊಗರಿ, ಹತ್ತಿ ಅಂತೂ ಸಂಪೂರ್ಣ ನೆಲ ಕಚ್ಚಿಬಿಟ್ಟಿದೆ. ಹೀಗಿರ್ಬೇಕಾದ್ರೆ ಇಲ್ಲಿಯ ಸಚಿವರು ಸ್ಥಳೀಯವಾಗಿ ಮುಖ ಮೂಡಬೇಕಾಗಿತ್ತು, ಪ್ರತಿ ತಾಲೂಕಿಗೂ ಭೇಟಿ ಕೊಡಬೇಕಾಗಿತ್ತು, ಆಯಾ ತಾಲೂಕಿನ ಶಾಸಕರು ಮತ್ತು ಅಧಿಕಾರಿಗಳ ಜೊತೆ ಸಭೆ ನಡೆಸಿ ತಕ್ಷಣವೇ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಬೇಕಾದಂತಹ ಇಲ್ಲಿಯ ಉಸ್ತುವಾರಿ ಮಂತ್ರಿಗಳಾಗ್ಲಿ ಶಾಸಕರಾಗ್ಲಿ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿ ರೈತರನ್ನ ಕಡೆಗಣಿಸಿದ್ದಾರೆ.
ಅವರಿಗೆ ಒಂದು ಖಾತ್ರಿ ಇದೆ, ಏನು ಅಂತ ಕೇಳಿದ್ರೆ, ರೈತರ ಹತ್ರ ಹೋಗಿ ವಿಸಿಟ್ ಮಾಡಿದ್ರೆ ನನಗೆ ಮತ ಬರೋದಿಲ್ಲ, ಬೆಳೆ ಪರಿಹಾರ ಕೊಟ್ರೆ ನನಗೆ ಮತ ಬರೋದಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಗೆ ಮನೆ ಮನೆಗೆ 500 ರೂಪಾಯಿ ಕೊಟ್ರೆ ನಮ್ಮ ಗೆಲುವು ನಿಶ್ಚಿತ ಅನ್ನುವಂತಹದ್ದು ಅವರು ಮನವರಿಕೆ ಮಾಡ್ಕೊಂಡು ಬಿಟ್ಟಿದ್ದಾರೆ. ಈ ಭಾಗದ ಸಾರ್ವಜನಿಕರ ನಾಡಿ ಮಿಡಿತ ಅರ್ಥ ಮಾಡ್ಕೊಂಡಿದ್ದಾರೆ. ಪೈಸಾ ಫೇಂಕ್ನಾ ಓಟ್ ಲೇನಾ, ಈ ಪ್ರಕಾರ ಅವರು ಕೋಟ್ಯಾಂತರ ರೂಪಾಯಿ ಗಳಿಕೆ ಮಾಡಿರುವುದರ ಪರಿಣಾಮ ರೈತರನ್ನ ಅವರು ಸಂಪೂರ್ಣ ಮೂರ್ಖ ರಾಜಕಾರಣಿಗಳನ್ನ ನಾವು ಪದೇ ಪದೇ ವಿಧಾನಸಭೆಗೆ, ಲೋಕಸಭೆಗೆ ಕಳಿಸುವುದರಿಂದ ನಮ್ಮ ಕಷ್ಟಕ್ಕೆ ಇವತ್ತು ಯಾರೂ ಕೂಡ ಮುಂದೆ ಬರ್ತಾ ಇಲ್ಲ. 1 ಎಕರೆಗೆ 25,000ದಂತೆ 10 ಎಕರೆಗೆ 2.5 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅನ್ನುವಂತಹದ್ದು ನಮ್ಮ ಆಗ್ರಹ. ತೋಟಗಾರಿಕೆ ಬೆಳೆ ಹತ್ತಾರು ವರ್ಷಗಳ ಕಾಲ ಅದನ್ನ ಕಾಪಾಡ್ಕೊಂಡು ಬಂದಿರ್ತಾರೆ. ತಮ್ಮ ಜೀವನವನ್ನೇ ಆ ತೋಟಗಾರಿಕೆ ಬೆಳೆಗೆ ಅರ್ಪಿಸಿರ್ತಾರೆ. ಆದ್ರೆ ಇಂತಹ ಪ್ರವಾಹ ಪರಿಸ್ಥಿತಿಯಲ್ಲಿ ಅವರ ಗೋಳು ಕೇಳುವವರಿಲ್ಲ. ಹೀಗಾಗಿ ಆ ತೋಟಗಾರಿಕೆ ಬೆಳೆ ಹಾನಿಯಾದ ವರದಿಯನ್ನ ತೆಗೆದುಕೊಂಡು 1 ಎಕರೆಗೆ 50,000ದಂತೆ ಗರಿಷ್ಠ 5 ಎಕರೆಗೆ 2,50,000 ರೂಪಾಯಿ ಪರಿಹಾರ ಕೊಡಲೇಬೇಕು. ನಾವು ಗ್ಯಾರಂಟಿ ಯೋಜನೆ ಕೊಟ್ಟಿದ್ದೀವಿ, ಬಸ್ ಫ್ರೀ ಮಾಡಿದೀವಿ, ಕರೆಂಟ್ ಫ್ರೀ ಮಾಡಿದೀವಿ, ಗೃಹಲಕ್ಷ್ಮಿ ಕೊಟ್ಟಿದ್ದೀವಿ. ಇವ್ಯಾವನ್ನಪ್ಪ ಹೇಳೋದಂಗಿಲ್ಲ ನಮಗೆ. ನಿಮ್ಮ ಇಚ್ಛೆಗೆ ಅನುಸಾರವಾಗಿ ನಿಮ್ಮ ಸಂಬಳ ಹೆಚ್ಚಿಗೆ ಮಾಡ್ಕೊಳ್ಳಕ್ಕಾಗಿ ನೀವು ಸಾಲ ಮಾಡ್ತೀರಿ. ಸಾಲ ಮಾಡಿ ನಿಮ್ಮ ಖರ್ಚು ವೆಚ್ಚಗಳನ್ನು ನೀವು ಭರಿಸ್ಕೊಳ್ತೀರಿ. ಅದೇ ಮಾದರಿಯಲ್ಲಿ ನಮ್ಮ ರೈತರಿಗೂ ಕೂಡ ನಾವು ಬೇಡಿಕೆ ಇಟ್ಟಂತಹ ಪರಿಹಾರವನ್ನು ಒದಗಿಸ್ಬೇಕು. ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹಕ್ಕಿದೆ. SDRF ಮತ್ತು NDRF ಸಾವಿರಾರು ಕೋಟಿ ಫಂಡ್ ಇದೆ. ಪ್ರವಾಹ ತುರ್ತು ಪರಿಸ್ಥಿತಿಯನ್ನ ನಿಭಾಯಿಸುವ ಸಲುವಾಗಿ ಯಾಕೆ ಇಲ್ಲಿ ಅವರು DC ಅವರು ಅದು ಖಜಾನೆಯ ಚಾವಿ ತೆರಿತಾ ಇಲ್ಲ? ಯಾರ ಅಪ್ಪಣೆಗೋಸ್ಕರ ಇವರು ಕಾಯ್ತಾ ಇದ್ದಾರೆ? ಇದು ಅತ್ಯಂತ ಶೋಚನೀಯ ಪರಿಸ್ಥಿತಿ ನಮ್ಮ ಜಿಲ್ಲೆಗೆ ಬಂದ್ಬಿಟ್ಟಿದೆ. ಇಲ್ಲಿಯ ಲೋಕಸಭಾ ಸದಸ್ಯರು ಚುನಾವಣೆ ಗೆದ್ದು ಹೋದ ಮೇಲೆ ಮೊನ್ನೆ 17ನೇ ತಾರೀಕು ಸೆಪ್ಟೆಂಬರ್ ಮಾತ್ರ ಕಂಡಿದ್ದಾರೆ ಮುಖ್ಯಮಂತ್ರಿಗಳ ಪಕ್ಕ. ಇವತ್ತು ಅವರು 2500 ಕಿಟ್ಗಳನ್ನ ಕೊಡ್ತಾರಂತೆ ಇಡೀ ಜಿಲ್ಲೆಗೆ. ಮೂಗಿಗೆ ತುಪ್ಪ ಸವರುವಂತಹ ಕೆಲಸ ಇವತ್ತು ಇಲ್ಲಿಯ ಲೋಕಸಭಾ ಸದಸ್ಯ ರಾಧಾಕೃಷ್ಣ ಅವರು ಮಾಡ್ತಾ ಇದ್ದಾರೆ.
ನಮಗೆ, ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೀನಿ, ನಮಗೆ ಗೊಂದಲದ ಜಾತಿ ಸಮೀಕ್ಷೆ ಬೇಡ, ರೈತರ ಬೆಳೆ ಹಾನಿಯ ಸಮೀಕ್ಷೆ ಬೇಕು. ಜಾತಿ ಜಾತಿಗಳ ಮಧ್ಯೆ ಕಂದಕ ಸೃಷ್ಟಿಸುವಂತಹ ಇಂತಹ ಸಮೀಕ್ಷೆ ಯಾವನಿಗೂ ಅವಶ್ಯಕತೆ ಇಲ್ಲ. ಇದರ ಜವಾಬ್ದಾರಿ, ಇದರ ಹಕ್ಕು ಕೇಂದ್ರ ಸರ್ಕಾರಕ್ಕಿದೆ. ನೀವು ಇಲ್ಲಿ ಬುರುಡೆ ಬಿಡುತ್ತಾ ಕಾಲಹರಣ ಮಾಡ್ತಾ ಇದ್ದೀರಿ. ಜಾತಿ ಸಮೀಕ್ಷೆ ಮಾಡುವಂತ ಅಧಿಕಾರಿಗಳನ್ನ ಬೆಳೆ ಹಾನಿ ಸಮೀಕ್ಷೆಗೆ, ಮನೆ ಹಾನಿ ಸಮೀಕ್ಷೆಗೆ ಬಿಟ್ರೆ ಸಾಮಾಜಿಕ ನ್ಯಾಯವನ್ನ ಒದಗಿಸಿ ಕೊಟ್ಟ ಹಾಗೆ ಆಗ್ತಿತ್ತು. ಅದನ್ನು ಬಿಟ್ಟು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಇವತ್ತು ಇಂತಹ ಕೆಟ್ಟ ಜಾತಿ ಸಮೀಕ್ಷೆಯ ಜನಗಣತಿಯನ್ನ ಮಾಡ್ತಾ ಇರುವುದು ಅತ್ಯಂತ ಖಂಡನೀಯವಾಗಿರುವಂತಹದ್ದು. ನಮ್ಮ ತಾಲೂಕಿನ ಪರಿಸ್ಥಿತಿ ಅಂತೂ ಹೇಳ್ತಿರೋದು, ಚುನಾವಣೆ ಗೆಲ್ತಾರೆ, ಬೆಂಗಳೂರಿನಲ್ಲಿ ವಾಸ ಮಾಡ್ತಾರೆ. ಯಾರಾದ್ರೂ ಅವ್ರು ಭೇಟಿ ಆಗ್ಲಿಕ್ಕೆ ಹೋದ್ರೆ ಮನೆಯಲ್ಲಿ ಸಿಗೋದಿಲ್ಲ, ಸಾಮಾನ್ಯ ಜನರಿಗೆ ಸಿಗೋದಿಲ್ಲ. ಯಾಕೆಂದ್ರೆ ಅವ್ರ ಸುತ್ತಲೂ ಕೂಡ ಆ ಪುಡಾರಿಗಳೇ ತುಂಬಿಕೊಂಡಿರ್ತಾರೆ. ಅವ್ರಿಗೆ ಏನಾಗಿ
ಕಲಬುರಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್, ಮಾರ್ಬಲ್ಸ್ ಮಾರಾಟ. ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ.
ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites exclusive showroom, Nagarahalli cross, ring road ಹತ್ತಿರ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9008249111, 9742679975.